ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಕಡೆ ಇವತ್ತೊಂದು ಹೊಸದು ಏನೋ ಒಂದು ತೊಗೊಂಬಂದಿನಿ. ಏನಂದ್ರೆ ಆನಂದ್ ಯಾತ್ರಾ ಅಂತೇಳಿ 9 ದಿನಗಳ ಪ್ರಯಾಣ ವಿತ್ ಲಕ್ಸುರಿಯಸ್ ಬಸ್ ಒಳಗೆ, ಆಮ್ಯಾಗ ರೈಲ್ ಒಳಗೆ. ನೀವು ಬರೀ ಇದ್ರ ಕಾಸ್ಟ್ 16,300 ರುಪೀಸ್ ಆಗ್ತೈತಿ. 12 ದಿನ ಇದ್ರ ಪ್ರಯಾಣ ಇರ್ತೈತಿ ನೋಡ್ರಿ. ನೋಡ್ರಿ, ಹುಬ್ಳಿಲಿಂತ್ರ ನಿಮ್ಗೆ kashi ಗೆ ಟ್ರೈನ್ ಇರ್ತೈತಿ ರೀ. ಟ್ರೈನ್ ಒಳಗೆ ಕರ್ಕೊಂಡು ಹೋಗ್ತಾರೆ. ಆಮ್ಯಾಗ ಅಲ್ಲಿ ಏನಾರ ಪ್ಲೇಸಸ್ ನೋಡ್ಬೇಕಂದ್ರೆ ಅಲ್ಲೇ ಲಕ್ಸುರಿಯಸ್ ಬಸ್ ಇರ್ತಾವ್ರಿ. ಆಮ್ಯಾಗ ಪುಷ್ ಬ್ಯಾಕ್ ಸೀಟ್ಸ್ ಇರ್ತಾವು, ಆರಾಮ್ ಇರ್ತೈತಿ. ಆಮ್ಯಾಗ ಅಲ್ಲಿ ಆಮೇಲೆ ನಿಮ್ಗೆ 16,300 ರುಪೀಸ್ ನೀವು ಕೊಟ್ಟಿರಂತಂದ್ರೂ ಎಲ್ಲ ಖರ್ಚು ಅವ್ರದ್ದು ಇರ್ತೈತಿ ರೀ. ಅದು ಬೇಕಂದ್ರೆ ಚಹಾ ಇರ್ಬೋದು, ಒಂದು ಹೊತ್ತು ನಾಷ್ಟಾ ಇರ್ಬೋದು ಮುಂಜಾಲಿದು, ಆಮ್ಯಾಗ ಎರಡು ಹೊತ್ತದ ಊಟ ಇರ್ಬೋದು ರೀ. ಅದೆಲ್ಲ ಖರ್ಚು ಅವ್ರದ್ದು. ಆಮ್ಯಾಗ ರೂಮ್ಸ್ ಖರ್ಚು ಅವ್ರದ್ದು ಇರ್ತೈತಿ ರೀ. ಆಮ್ಯಾಗ ನಿಮ್ಗೆ ಏನಾರ ಆಟೋ ಬೇಕಾತು, ಫೆಸಿಲಿಟೀಸ್ ಬೇಕಾತು, ಎಲ್ಲ ಅವ್ರದ್ದು ರೀ. ನಿಮ್ಗೆ ಏನಾರ ಬೇಕಂತಂತಂದ್ರೆ, ನಿಮ್ಗೆ ಏನಾರ ಸ್ವಲ್ಪ ಹಚ್ಕೊಳಕ್ಕೆ ಹೊಚ್ಕೊಳಕ್ಕೆ ಏನಾರ ಬೇಕಂದ್ರೆ, ಆಮ್ಯಾಗ ನಿಮ್ಗೆ ಏನಾರ ಜಾಕೆಟ್ಸ್ ಅದು ಮತ್ತು ತಣ್ಣಿ ತಡ್ಕೊಳಕ್ಕೆ ಆಗಂಗಿಲ್ಲ ಅಂತಂದು ಜಾಕೆಟ್ಸ್ ಅದು ಬೇಕಂದ್ರೆ ನೀವು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ರೀ. ಅದೇ ಎಲ್ಲ ಖರ್ಚು ಅವ್ರದ್ದು ಇರ್ತೈತಿ. ಆಮ್ಯಾಗ ಇದು ನಮ್ಗೆ ಭಾಳ ಬೆಸ್ಟ್ ಆಫರ್ಸ್ ಅನಿಸುತ್ತೆ ರೀ. ಇದನ್ನು ನಾನು ಅಷ್ಟೇ ಹೇಳಾತಿಲ್ಲ ರೀ, ಇದನ್ನು ಹೋಗಿ ಬಂದವರ ಅನುಭವದಿಂದ ನಾನು ನಿಮ್ಗೆ ಹೇಳಾಕತ್ತೇನೆ ನೋಡ್ರಿ. ಭಾಳ ಚಲೋ ಐತಿ. ಒಂದು ಸತ ಟ್ರೈ ಮಾಡಕ್ಕೆ ಅನ್ಕರ್ ನಿಮ್ಗೆ ಏನು ಇದು ಅನ್ಸಂಗಿಲ್ಲ ಅಂತ ಅನಿಸ್ತೈತಿ. ಆಮ್ಯಾಗ ದೂರದ ಪ್ರಯಾಣ ರೀ, ಭಾಳ ಮಂದಿನೂ ಇರ್ತಾರೆ. ಭಾಳ ಮಂದಿ ಅಂದ್ರೆ ಲಿಮಿಟೆಡ್ ಆಗಿ ಇಲ್ಲಿ ಬುಕ್ಸ್ ಆಗ್ಬೇಕಾಕೈತ್ರಿ. ಲಿಮಿಟೆಡ್ ಟೈಮ್ ಐತ್ರಿ. ಆ ಟೈಮ್ ಒಳಗೆ ನೀವು ಬುಕ್ ಮಾಡ್ಕೊಳ್ಳಬೇಕು ನಿಮ್ಮ ಸೀಟ್. ಮಾಡ್ಕೊಂಡ್ರಂದ್ರೆ ಅಷ್ಟೇ. ಆಮ್ಯಾಗ ಏನಾರ ಸೀಟ್ಸ್ ಏನಾರ ಖಾಲಿ ಆದ್ವಂದ್ರೆ ಯಾರಿಗೂ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಆಮ್ಯಾಗ ಪ್ರಯಾಣ ಮಾತ್ರ ಭಾಳ ಆರಾಮ ಇರ್ತೈತಿ ರೀ. ಅಡ್ಗೆನೂ ಮಾತ್ರ ಅಗದಿ ಚೊಕ್ಕ ಇರ್ತೈತಿ ನೋಡ್ರಿ. ಆಮ್ಯಾಗ ಅಲ್ಲಿದು ಏನೇ ಇರ್ಬೋದು ಖರ್ಚು, ನಿಮ್ಗೆ ಹೊಳ್ಳಿ ವಾಪಸ್ ಹುಬ್ಳಿಗೆ ರೈಲ್ವೆ ಟೇಷನ್ ತಂದು ಬಿಡೋ ತನಾನು ಎಲ್ಲ ಖರ್ಚು ಅವ್ರದ್ದು ರೀ. ಬಟ್ ಏನಂದ್ರೆ ನೀವೇನಾರ ಪರ್ಚೇಸ್ ಮಾಡಬೇಕಾಗೈತಿ, ನೀವೇನಾರ ಹೊಸ ಸಾಮಾನು ತೊಗೋಬೇಕಾಗೈತಿ ಅಲ್ಲಿ ಏನಾರ, ಅದಷ್ಟು ಖರ್ಚು ನಿಮ್ದು ಆಗ್ತೈತಿ ರೀ. ಅದನ್ನು ಅವ್ರು ಕೊಡಂಗಿಲ್ಲ. ಇದು ಮಾತ್ರ ಕ್ಲಿಯರಾಗಿ ಹೇಳತ್ತೀನಿ ರೀ. ಬಟ್ ಅದು ರೂಮ್ಸ್, ಆಮ್ಯಾಗ ಲಕ್ಸುರಿಯಸ್ ಬಸ್ಸಸ್ ಇರ್ಬೋದು, ಆಟೋ ಖರ್ಚು ಇರ್ಬೋದು, ಆಮ್ಯಾಗ ಊಟದ ಖರ್ಚು ಇರ್ಬೋದು, ಅದೆಲ್ಲ ಅವ್ರು ತೊಗೊಂತಾರೆ ರೀ. ಬಟ್ ನಮ್ಮದು ಪರ್ಸ್ನಲ್ ಖರ್ಚು. ಪರ್ಸ್ನಲ್ ಖರ್ಚು ಅಂದ್ರೆ ಏನು ಹೇಳ್ರಿ, ನಾವೇನಾರ ಪರ್ಚೇಸ್ ಮಾಡಕತ್ತೀವಿ ಅಂತಂದ್ರೆ ಅದಷ್ಟೇ ಖರ್ಚು ನಮ್ದು ಇರ್ತೈತೆ ರೀ. ಇದು ಬರೀ 16,300 ರುಪೀಸ್ ಒಳಗೆ ರೀ. ಇಂಥ ಆಫರ್ ಮಾತ್ರ ಮತ್ತೆ ಸಿಗಂಗಿಲ್ಲ. ನೀವು ಒಂದ್ಸತ ಟ್ರೈ ಮಾಡಿರಿ. ಇವರು ವರ್ಷದಾಗ ಮೂರನಿಂದ ನಾಲ್ಕು ಟ್ರಿಪ್ ಪ್ಲ್ಯಾನ್ ಮಾಡ್ತಾರೆ ಈ ಟೈಪ್. ಅಲ್ಲಿ ಇಲ್ಲಪ್ಪ, ನಾವು ಅಲ್ಲಿ ಹೋದ್ವಿ, ಇಲ್ಲಿ ಏನ್ ಇಲ್ಲಿ ಅಲ್ಲಿ ಏನಾರ ಒಂದು ಬೋಟ್ ಒಳಗೆ ಏನಾರ ಕರ್ಕೊಂಡೋಗಿ ನಿಮ್ಗೆ ಏನಾರ ತೋರ್ಸೋದೈತಪ್ಪ ಅಂತಂತ ಹೇಳಿ ಹಂಗೆ ಏನಾರ ಇತ್ತಂದ್ರೆ ಅದು ಖರ್ಚು ಅವ್ರದ್ದು ರೀ. ಅದೇನು ಖರ್ಚು, ನಾವೇನು ಕೈಲೇ ರೊಕ್ಕ ಹಾಕಿ ಬೋಟ್ ಒಳಗೆ ಹತ್ತಿ ಏನು ನೋಡ್ಬೇಕು ಅನ್ನೋದೇನಿಲ್ಲ, ಅವ್ರ ಕರ್ಕೊಂಡು ಹೋಗ್ತಾರೆ. ಬೋಟಿನ ಖರ್ಚು ಸತ್ಯಕ್ಕೆ ಅವ್ರದ್ದೇ ಇರ್ತೈತಿ. ನೋಡ್ರಿ, ತಮ್ಮ ತಂದೆ ತಾಯಿನ ಹೆಂಗೆ ಕಾಳಜಿ ವಹಿಸಿ ಕರ್ಕೊಂಡು ಹೋಗಿ ಬರ್ತಾರೆ ನೋಡ್ರಿ, ಹಂಗೆ ಸೇಮ್ ಕಾಳಜಿ ವಹಿಸಿ ನಮ್ಮನ್ನು ಸತೇಕ ಕರ್ಕೊಂಡು ಹೋಗಿ ಬರ್ತಾರೆ ರೀ. ನೀವು ಇದನ್ನು ಬುಕ್ ಮಾಡಿರಿ. ಈ ಜೀವಮಾನದಾಗ ಅಂಕರ ಒಂದಲ್ಲ ಒಂದು ಸತ ನಾವು kashi ವಿಶ್ವನಾಥನ ಭೇಟಿಯಾಗಿ ನಮಸ್ಕಾರ ಮಾಡೇ ಬರ್ಬೇಕು ನೋಡ್ರಿ. ಅದಕ್ಕೆ ಅಲ್ಲಿ ದೌಡ್ ದೌಡ್ ಬುಕ್ ಮಾಡ್ಕೊರಿ. ಬಾಯ್ ಬಾಯ್, ನನ್ನ ವ್ಲಾಗ್ ಇಲ್ಲೇ ಮುಗಿಸ್ತಾ.